ಆಂಟಿ, ಏನೋ ಭಾಳ ನೆನೆಸ್ಕೊಂಡು ನೆನೆಸ್ಕೊಂಡು ಭಾಳ ನಗಾಕತ್ತಿ ಅಲ್ವಾ? ಏನ್ ಸೆಲೆಬ್ರೇಷನ್ ಸಲುವಾಗ ನಮ್ಮ ಕಾಕ ಅಂದ್ರ ಅಂತ ಹೇಳಿ ಬರಾಕತ್ತ.
ಸೆಲೆಬ್ರೇಷನ್ ಕೆಲಸಕ್ಕಿಂತನೂ ನಿಮ್ ಕಾಕ ಅಂದಿದ್ದ ನನಗೆ ಬರತೈತೆ. ಅಡ್ಗೆ ಮಾಡೋರು ಬಂದಾರ ಹೊಲಕ್ಕೆ.
ಹೆಂಗಲ್ಲ
ಕಳೆ ತೆಗಿಯಕ್ ಮಂದಿ ಬರತ್ತಂತೆ ಅಂತಿರ್ತಾರಲ್ಲ, ಹಂಗ ಅಡ್ಗೆ ಮಾಡೋರು ಬಂದಾರ ಹೊಲಕ್ಕೆ.
ಅದು ನೋಡು, ಎಷ್ಟೋ ಸಲ ನಾವು ಹೊಲಕ್ಕೆ ಅಡಿಗೆ ಮಾಡಕ್ ಹೋಗಿ ಅಂದಾಗ ನಮಗೆ ಅಸಹ್ಯ ಅನಿಸ್ಲಿಲ್ಲ. ಇವತ್ತು ನಮ್ಮ ಕಾಕ ಅಡಿಗೆ ಮಾಡೋರು ಅಂದಿದ್ದಕ್ಕ ನಮಗ ನಗೆ ಬರಾಕತ್ತತಿ.
ಅಡ್ಗೆ ಮಾಡೋರು ಬಂದಾರ ಹೊಲಕ್ಕೆ. ಅಸಹ್ಯ ಅಂತ ಏನಲ್ಲ, ನನ್ನ ಪ್ರಿಪ್ರೇಷನ್ ಅದಾಗ್ಬಿಡತ್ತಲ್ಲ ಈಗ.
<laughs>
ಈಗ ನೋಡ್.
ನಮಸ್ಕಾರ ಸ್ನೇಹಿತರೆ.
ನಮಸ್ಕಾರ ಸ್ನೇಹಿತರೆ,
ಇವತ್ತ ಒಂದು ಖುಷಿಯ ವಿಚಾರ ಏನಪ್ಪಾ ಅಂತಂದ್ರ, ನಮ್ಮ ಚಾನಲ್ Raitana Makkalu ಚಾನಲಿಂದ ಒಂದು ವರ್ಷದ ಆನಿವರ್ಸರಿ ಸಂಭ್ರಮ ನೋಡ್ರಿ ಇವತ್ತ.
ನಮ್ಮ ಚಾನಲ್ ಸ್ಟಾರ್ಟ್ ಆಗಿ ಒಂದು ವರ್ಷ ಆತಲ್ಲ, ಅದ್ರ ಸಲುವಾಗಿ ನಾವು ನಮ್ಮ ಕೈಯಾರನ ಕೇಕ್ ಮಾಡಿ ಸೆಲೆಬ್ರೇಷನ್ ಮಾಡ್ಕೊಳ್ಳೋಣ ಅಂತೇಳಿ ಈ ವಿಶೇಷವಾದ ರೆಸಿಪಿ ಮಾಡಾಕತ್ತೀವಿ ನೋಡ್ರಿ.
ಹಂಗ ಇದು ಈ ಕೇಕ್ನ ಹೆಂಗಿದ್ರು ಇದು ಬಂತಲ್ಲ ಕ್ರಿಸ್ಮಸ್, ಹಿಂಗಾಗಿ ಅದಕ್ಕೆ ಸ್ಪೆಷಲ್ ಆಗಿ ಸಿಂಪಲ್ ಆಗಿ ಮಾಡ್ಕೊಳ್ಳುವಂಥ ಕೇಕ್ನು ಇದು.
ಕ್ರಿಸ್ಮಸ್ಸು
ಹೆಂಗ ಮಾಡ್ಕೊಳ್ಳೋದು ಏನು, ಹಂಗ ನಮ್ಮ ಚಾನಲ್ ಸೆಲೆಬ್ರೇಷನ್ ಯಾವ ರೀತಿ ಇರ್ತತಿ ಅಂತ ಹೇಳಿ ನೋಡೋಣಂತ.
ಅದ್ರೊಳಗೂ ನಾವು ಬಿಸ್ಕಿಟ್ನ ಬಳಸ್ಕೊಂಡು ಮಾಡಾಕತ್ತೇವ್ರಿ. ಹೆಂಗೆ ಮಾಡೋದಂತೇಳಿ ನೋಡೋಣಂತ. ಸ್ನೇಹಿತರೆ, ಇವತ್ತಿನ ವಿಡಿಯೋ ಯಾರ್ಯಾರಿಗೆಲ್ಲ ಇಷ್ಟ ಆಗತ್ತಲ್ಲ, ಇಷ್ಟ ಆದವರು ಲೈಕ್ ಮಾಡಿರಿ, ಶೇರ್ ಮಾಡಿರಿ, ಕಮೆಂಟ್ ಮಾಡಿರಿ. ಹೊಸದಾಗಿ ನೋಡೋರೆಲ್ಲ ನಮ್ಮ ರೈತನ ಮಕ್ಕಳ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಕೊಂಡು ಸಪೋರ್ಟ್ ಮಾಡಿರಿ. ಬರ್ರಿ, ಈಗ ವಿಡಿಯೋನ ಸ್ಟಾರ್ಟ್ ಮಾಡಿಬಿಡೋಣ.
ಮಾದೇವಿ, ತೆವಿ ಇಟ್ಬಿಡ್ತಾನೆ ಫಸ್ಟ್.
ಹ್ಞೂ ರೀ. ಹ್ಞೂ
ಕೇಕಿಂದು ಬ್ಯಾಟರ್ ರೆಡಿ ಮಾಡ್ಕೊಳ್ಳೋಕ್ಕಿಂತ ಮೊದ್ಲೇಕ ಇದೊಂದು ಸ್ವಲ್ಪ ತೆವಿ ಬೆಚ್ಚಗಾಗ್ಲಿ. ನಾವು ಇವತ್ತ ದಬ್ರ್ಯಾಗ ಅದನ್ನ ಇದನ್ನ ಹಾಕಿಟ್ಟು ತೋರ್ಸಾತಿಲ್ಲ, ಈಸಿಯಾಗಿ ತೆವಿ ಮೇಲೆ ಇಟ್ಟು ಹೆಂಗೆ ಮಾಡೋದು ಅಂತ ಹೇಳಿ ನೋಡೋಣಂತ.
ಹ್ಞೂ
ಅದ್ರ ಸಲುವಾಗಿ ತೆವಿ ಸ್ವಲ್ಪ ಬಿಸಿ ಆಗಲಿ, ನಾವು ಬ್ಯಾಟರ್ ಅಷ್ಟೊತ್ತಿಗೆ ರೆಡಿ ಮಾಡ್ಕೊಂಬಿಡೋಣ.
ಫ್ರೀ ಹೀಟ್ ಮಾಡಕ್ಕೆ ಇಟ್ರನ ಈಗ ಅದನ್ನು?
ಹೀಟ್ ಮಾಡಕ್ಕೆ ಇಟ್ಟಾನ ಇದನ್ನ ಫಸ್ಟ್.
ಹ್ಞೂ ಹ್ಞೂ
ಇಷ್ಟು ಇದೈತಿ ಬಿಸಿ ಆಗಲಿ, ಅಷ್ಟ್ರೊಳಗ ನಾವು ಹಿಟ್ ರೆಡಿ ಮಾಡ್ಕೊಂಬಿಡೋಣ.
ಆತು ತೋರ್ವಾ ಆಂಟಿ, ಬಡ ಬಡ ಮಾಡ, ನಾವು ಬಡ ಬಡ ಸೆಲೆಬ್ರೇಷನ್ ಮಾಡೋಣಂತೆ.
ಮಾಡೇ ಬಿಡೋಣ ಬರುವ.
ನಮ್ದೇನು ಎಣ್ಣೆ ಗಿಣ್ಣೆ ಪಾರ್ಟಿ ಇಲ್ಲ, ಕೇಕ್ ಪಾರ್ಟಿ ಅಷ್ಟೇ ಮಾಡೋಣ.
ಇಲ್ಲ, ಎಣ್ಣೆ ಪಾರ್ಟಿನೂ ಮಾಡೇ ಬಿಡೋಣ.
ಕಾಕಾರಿ ಏನನ್ನತ್ತಾರ ನೋಡ್ರಿ, ಇವ್ರು ಎಣ್ಣೆ ಪಾರ್ಟಿ ಮಾಡ್ತಾರಂತೆ. ಬಿಸ್ಕಿಟ್ ತೆಗಿಯತ್ತೀರ?
ಬಿಸ್ಕಿಟ್ ಅನ್ಬಾಕ್ಸಿಂಗ್ ಮಾಡ.
ಒಂದು ಬಾಕ್ಸ್ ಹಂಗೆ
ಬಿಸ್ಕೆಟ್ ಅನ್ಬಾಕ್ಸಿಂಗ್. ನೀವು ಸಾಮಾನ್ಯವಾಗಿ ಅಂಗಡಿಯಾಗೆಲ್ಲ ಸಿಗ್ತಿರ್ತಾವಲ್ಲ 5 ರೂಪಾಯಿ ಬಿಸ್ಕೆಟ್, ಆ ಪ್ಯಾಕೆಟ್ಲನ ಮಾಡ್ಬೋದು.
ಬಿಸ್ಕಿಟ್. ಹ್ಞೂ ಹ್ಞೂ
ನಾವು 4 ಪ್ಯಾಕೆಟ್ ತೊಗೊಂಡೇವಿ ನೋಡುವ ಇವತ್ತು 5 ರೂಪಾಯಿಗೆ ಅಂದ್ರು.
ಹ್ಞೂ
ಅದೇವಿ ಬಿಸ್ಕಿಟ್ನೀಗ ತಕೊಂಡೇವಲ್ಲ, ಇದನ್ನ ಮನ್ಯಾಗಾದ್ರ ಮಿಕ್ಸಿಗೆ ಹಾಕೋಬಹುದು.
ಹ್ಞೂ ಹ್ಞೂ ಹ್ಞೂ
ನಾವಿಲ್ಲೇ ಸಣ್ಣಾಗಿ ಅರ್ದ್ ಬಿಡೋಣಂತ.
ಹ್ಞೂ ಬಿಸ್ಕಿಟ್ಟು ರುಬ್ತಾರಪ್ಪ ಇವ್ರು.
ಪೌಡ್ರ್ ಆಗ್ಬೇಕು ಒಟ್ಟು. <laughs> ಪೌಡ್ರ್ ಆಗ್ಬೇಕದ ಎಷ್ಟೊತ್ತು ನೋಡುವ, ತಡಾನ ಇಲ್ಲ.
ಹ್ಞೂ ಏನು ಬಿಸ್ಕಿಟ್ ಇದ್ರಾಗ ಬೆಸ್ಟ್ ಇನ್ನೂ ಅದು.
ಮಿಕ್ಸಿಯಾಗ ಹಾಕೋಕ್ಕಿಂತ ಎಷ್ಟು ಈಸಿಯಾಗಿ ನೋಡಲ್ಲಿ
ಹ್ಞೂ
ರೆಡಿ ಆತು. ಮಾದೇವಿ ಅರ್ದಿಟ್ಕೊಂಡಿದ್ನಲ್ಲ ಇದನ್ನ ಬಿಸ್ಕಿಟಿನ ಪೌಡ್ರ್ ಈಗ ಒಂದು ಬೌಲ್ಗೆ ಹಾಕೋತಾನೆ ಇದನ್ನ.
ಹ್ಞೂ ಹ್ಞೂ ಹ್ಞೂ
ಆಮೇಲೆ ಒಂದು 2 ಸ್ಪೂನ್ನಷ್ಟು ಸಕ್ರೆ,
ಹ್ಞೂ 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 ಅದು ಸಕ್ರೆ ಮತ್ತು ಬಿಸ್ಕಿಟ್ ಎಲ್ಲ ಅಗದಿ ಇದು ಆಗುವಂಕ.
ಇದಕ್ಕೆ ಎಷ್ಟು ಹಿಡಿತೈತೆ ನೋಡ್ಕೊಂಡು ಹಾಲು ಹಾಕೋದು. ಸ್ವಲ್ಪ ಸಕ್ಕರೆ ಎಲ್ಲ ಕರ್ಗುವಂಗ ಮಿಕ್ಸ್ ಮಾಡ್ಬೇಕು.
ಹ್ಞೂ
ಹಾಲನ್ನ ನಾನು ಇನ್ನೊಂದು ಸ್ವಲ್ಪ ತೊಗೊಂಡ್ ಮಾದೇವಿ, ಒಂದು ಅರ್ಧ ಬೌಲ್ನಷ್ಟು ಹಾಲು ತೊಗೊಂಡೆ ನೋಡಿದ್ರಲ್ಲ ಈಗ.
ಹ್ಞೂ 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 ಇದೆಲ್ಲ ಕರ್ಗುವಂಗ ಇನ್ನು ಬೀಟ್ ಮಾಡ್ಬೇಕು ನೀ.
ಒಂದು ಸ್ವಲ್ಪ 1-2 ನಿಮಿಷ ಬೀಟ್ ಮಾಡ್ಬೇಕು ಹಿಂಗೆ.
ಹ್ಞೂ ಈಗ ದೋಸೆ ಹಿಟ್ಟು ಹೆಂಗೆ ನೈಸಾಗಿ ಬಂದಿರ್ತೈತಲ್ಲ ಆ ಟೈಪ್ ಆಗ್ಬೇಕು ಇದೆಲ್ಲ ಕರಿಗೆ.
ಹಂಗೆ ಎಲ್ಲ ಕರಿಗೆ ಹಂಗೆ ಆಗ್ಬೇಕು ನೋಡಿ.
ಹ್ಞೂ ಕಾಕ ಆಂಟಿ ಕಾಕಾರ ಏನನ್ನ ಹತ್ರ ಕೇಳಿಸ್ಕೊಂಡ್ರನ?
ಅಡ್ಗೆ ಮಾಡೋರು ಬಂದಾರಂತ ಹೊಲ್ದಾಗ,
ಅಡ್ಗೆ ಮಾಡಾರ ಬಂದಾರ ಹೊಲಕ್ಕ, ಅಡ್ಗೆ ಮಾಡಾರಲ್ಲ ನೀವು,
ಅದಕ್ಕೆ ಅಡ್ಗೆ ಮಾಡೋರು ಬಂದಾರ ಹೊಲಕ್ಕ.
ಅಡ್ಗೆ ಮಾಡಾರ ಹೊಲಕ್ ಬಂದಾರ, ಅದ ಕಾಕಾರ ಊಟ ಮಾಡಕ್ ಕುಂತಾರ. ಹೇಳ್ರಿ.
ಮಾದೇವಿ ಈಗಿದ ರೆಡಿ ಆತಿ ಈ ಟೈಪ್.
ಹಾಂ ಹ್ಞೂ
ಸ್ವಲ್ಪ ಇದನ್ನ ಸೈಡ್ ಇಟ್ಬಿಡೋಣ. ಇನ್ನು ಇನೋ ಪೌಡರ್ ಹಾಕ್ಬೇಕು ಇದಕ್ಕ.
ಹ್ಞೂ
ಆದ್ರ ಫಸ್ಟ್ ಇದನ್ನ ಸ್ವಲ್ಪ ಮೈದಾ ಹಿಟ್ಟು ಹಾಕಿ ಗ್ರೀಸ್ ಮಾಡಿ ಇಟ್ಕೊಂಡ್ಬಿಡ್ತಾನೆ.
ಹ್ಞೂ
ಸ್ವಲ್ಪ ಎಣ್ಣೆ ಮೈದಾ ಹಿಟ್ಟು ಹಚ್ಕೊಂಡು ಆಮ್ಯಾಗ ಅದಕ್ಕೆ ಇನೋ ಪೌಡರ್ ಹಾಕಿ
ಹ್ಞೂ ಮೈದಾ ಹಿಟ್ಟು ಡಸ್ಟ್ ಹಾಕಿ ರೆಡಿ ಮಾಡಿ ಇಡ್ಬೇಕು ನೀಗ ಅದನ್ನ ದಬ್ರಿನ.
ಇದಕ್ಕೆ ಇನೋ ಪೌಡರ್ ಲಾಸ್ಟಿಗೆ ಹಾಕಿ ಇಟ್ಬಿಡ್ದು ಒಮ್ಕೆ ಒಲಿ ಮೇಲೆ.
ಹ್ಞೂ ಹ್ಞೂ ಇದು ರೆಡಿ ಆತ ಹಂಗಾರೆ ಇದು.
ಈಗ ಇದು ರೆಡಿ ಆತ.
ಹ್ಞೂ
ಇಷ್ಟ ಇರಲಿ. ಇದಕ್ಕೆ ಸ್ವಲ್ಪ ಎಣ್ಣೆ ಮೈದಾ ಹಿಟ್ಟು ಹಾಕೊಂಡ್ಬಿಡ್ತಾನೆ.
ಹ್ಞೂ ಆಂಟಿ, ಈ ಸಲ ಖುಷಿ ಭಾರಿ ಆಗೈತೆ ನೋಡ, ಅದ್ರ ಜೋಳ.
ಕುಸುಬಿ ಭಾರಿ ಆಗೈತಿ. ಎಷ್ಟು ಚಂದ ಕಾಣತದ ಹೊಲ. ಕುಸುಬಿ ಆಮೇಲೆ ಕಡ್ಲಿ ಜೋಳ ಎಲ್ಲ ಕೂಡಿ ಎಲ್ಲಾರು ಕಮೆಂಟ್ ಹಾಕುವಾರು ಒಂದಷ್ಟು ಫ್ರೆಂಡ್ಸ್ ಎಲ್ಲಾರು ಹೇಳ್ತಾರ ನಿಮ್ಮ ತೋಟ ಭಾಳ ಚಲೋ ಐತಿ ಅಂತ ಹೇಳಿ.
ಮಸ್ತ್ ಕಾಣತ್.
ಆದ್ರೆ ಈ ತೋಟ ಅಲ್ಲ, ಅಂದ್ರೆ ನೀರಾವರಿ ಅಲ್ಲಿದೆ ಹೊಲ ಅಷ್ಟ, ಒಣ ಬೇಸಾಯದ ಹೊಲ.
ಹೊಲ.
ಹಿಂಗೆ ಇದನ್ನ ಮಾಡ್ಕೊಂಡು ಎಕ್ಸ್ಟ್ರಾ ಇದ್ದಿದ್ದನ್ನ ಹಿಟ್ಟು ತೆಗೆದು ಬಿಡ್ಬೇಕು ನೋಡುವ.
ತೆಗೆದು ಬಿಡ್ಬೇಕು ಅದನ್ನ. ಹಿಂಗೆ ಆಗ್ಬೇಕಿದು. ಹ್ಞೂ
ಮಾದೇವಿ, ಲಾಸ್ಟಿಗೆ ಒಂದು ಪ್ಯಾಕೆಟ್ ಈನೋ ಪೌಡ್ರ್ ಹಾಕ್ಬಿಡ್ತಾ ನೋಡಿ ಇದಕ್ಕೆ.
ಹ್ಞೂ ಹ್ಞೂ ಬೇಕಿಂಗ್ ಸೋಡಾ, ಬೇಕಿಂಗ್ ಪೌಡ್ರು <laughs> ಬೇಕಾಗಿಲ್ಲ.
ಏನು ಬೇಡ, ಸಿಂಪಲ್ ಆಗಿ ಈಸಿಯಾಗಿ ಮನ್ಯಾಗ ಪಟ್ ಅಂತ ಹೇಳಿ ನೆನಪಾದ್ಕೊಳ್ಳೆ ಮಾಡ್ಕೊಂಡಿರ್ಬೇಕು, ಆ ಟೈಪ್ ಇದು.
ಬಿಸ್ಕೆಟ್ ಸಿಗ್ತಾವಲ್ಲ ಪಟ್ನ ಅಂತೇಳಿ ಮಾಡ್ಕೋಬೇಕು. ಒಮ್ಮೊಮ್ಮೆ ಮಕ್ಳು ಭಾಳ ಅತಿ ಕಾಡ್ತಿರ್ತಾವೆ. ಆದ್ರೆ ನಾವು ನಮ್ಮ ಖುಷಿ ಸಲುವಾಗಿ ಕೈಯಾರೆ ಕೇಕ್ ಮಾಡಿ <laughs> ಸೆಲೆಬ್ರೇಷನ್ ಮಾಡುವ ಅಂತೇಳಿ ಪ್ರಯತ್ನ ಮಾಡಾಕತ್ತೇವಿ.
ಸೆಲೆಬ್ರೇಷನ್ ಮಾಡ್ಬೇಕಂತ ಹೇಳಿ ಮಾಡಾಕತ್ತೇವಿ.
ನಾವ ಅಡ್ಗೆ ಮಾಡ್ತೇವೆ ಒಂದ್ ಬಳಕ, ನಾವ ಯಾಕೆ ಕೇಕ್ ಮಾಡಿ ತೋರಿಸ್ಬಾರ್ದು ಅಂತ.
ಅನ್ನುವಂತ ಒಂದು ಸಣ್ಣ ಪ್ರಯತ್ನ.
ಹ್ಞೂ
ಈಗ ಇದು ರೆಡಿ ಆತ, ಇದಕ್ಕೆ ಹಾಕ್ಬಿಡ್ತಾನ ನೋಡಿ.
ಹ್ಞೂ ಹಾಕ್ರಿ ಇದಕ್ಕೆ. ಆಂಟಿ, ಏನೋ ಭಾಳ ನೆನೆಸ್ಕೊಂಡು ನೆನೆಸ್ಕೊಂಡು ಭಾಳ ನಗಾಕತ್ತಿ ಅಲ್ವಾ? ಏನು ಸೆಲೆಬ್ರೇಷನ್ ಸಲುವಾಗ ನಮ್ಮ ಕಾಕ ಅಂದ್ರ ಅಂತೇಳಿ ಬರಾಕತ್ತ.
ಸೆಲೆಬ್ರೇಷನ್ ಕಲ್ಸೋದಕ್ಕಿಂತನೂ ನಿಮ್ ಕಾಕ ಅಂದಿದ್ದ ನನಗೆ ಬರತೈತೆ. ಅಡ್ಗೆ ಮಾಡೋರು ಬಂದಾರ ಹೊಲಕ್ಕ, ಈ ಒಂಥರ ಕಳೆ ತೆಗಿಯಕ್ ಮಂದಿ ಬಂದತ್ತಂತೆ ಅಂತಿರ್ತಾರಲ್ಲ, ಹಂಗ ಅಡ್ಗೆ ಮಾಡೋರು ಬಂದಾರ ಹೊಲಕ್ಕ.
ಹೆಂಗಲ್ಲ ಅದ ನೋಡು, ಎಷ್ಟೋ ಸಲ ನಾವು ಹೊಲಕ್ಕೆ ಅಡ್ಗೆ ಮಾಡಕ್ ಹೋಕ್ಕೇವ್ ಅಂದಾಗ ನಮಗೆ ಅಸಹ್ಯ ಅನಿಸ್ಲಿಲ್ಲ. ಇವತ್ತು ನಮ್ಮ ಕಾಕ ಅಡ್ಗೆ ಮಾಡೋರು ಅಂದಿದ್ದಕ್ಕ ನಮಗ ನಗಿ ಬರಾಕತ್ತತಿ.
ಅಡ್ಗೆ ಮಾಡೋರು ಬಂದಾರ ಹೊಲಕ್ಕ ಅನ್ನೋ ಅಸಹ್ಯ ಅಂತ ಏನಲ್ಲ, ನಮ್ ಪ್ರೊಫೆಷನ್ ಅದಾಗ್ಬಿಟ್ಟತ್ತಲ್ಲ ಈಗ. ಈಗ ನೋಡ್ ಮಾದೇವಿ,
ಅದ ಖುಷಿಗ ಕೇಕುನು ರೆಡಿ ಆಗಾಕತ್ತತಿ.
ಮಾಡೇ ಬಿಡೋಣ ಈಗ. ಇದ ರೆಡಿ ಆತೀಗ.
ರೆಡಿ ಆತನ ಆಂಟಿ?
ಒಂದ್ ಎರಡ್ ಸರಿ ಹಿಂಗ ಟ್ಯಾಪ್ ಮಾಡ್ಕೊಂಡ್ಬಿಡ್ಬೇಕು ಇದನ್ನ.
ಹ್ಞೂ ಹ್ಞೂ
ಅಂದ್ರ ಬಡಿಬೇಕು ನೆಲಕ್ಕ, ಅಂದ್ರ ಒಳಗೆ ಏನ್ರ ಗಾಳಿ ಇತ್ತಂದ್ರ ಏರ್ ಹಿಡಿತಂದ್ರ ಓಪನ್ ಆಕತಿ.
ಏರ್ ಹಿಡ್ದಿತ್ತಂದ್ರ ಇದು ಸಮಾನ ಆಗ್ಬಿಡ್ತೈತಿ.
ಈಗ ಇದನ್ನ ಒಲಿ ಮ್ಯಾಗ ಇಟ್ಬಿಡೋಣ.
ಏರ್ ಹಿಡ್ದತ್ ನೋಡಂಟಿ, ಅದು ಹೆಂಗೆ ಇದು ಆಗತತ್ ನೋಡ್.
ಅದ ಹೆಂಗಿದ ಆಕತಿ ನೋಡೋದು, ಹಿಂಗ ಏರ್ ಓಪನ್ ಆಕತಿ ಹಿಂಗಾದಾಗ.
ಹ್ಞೂ ಹ್ಞೂ ಹ್ಞೂ
ಇನ್ನ ಪಟ ಪಟ ಅಂತ ಹೇಳಿ ಒಲಿ ಮ್ಯಾಗ ಇಟ್ಬಿಡು ಅಂತ ಬಾ ಮಾದೇವಿ.
ಬರ್ರಿ. ಹ್ಞೂ
ತೆವಿ ಮ್ಯಾಗ ಇಟ್ಬಿಡ್ತಾನ ನೋಡು.
ಹ್ಞೂ
ಇದಕ್ಕ ಕೆಲವೊಬ್ರು ಹೆಂಗ್ ಮಾಡ್ತಾರ, ದಬ್ರಿ ಒಳಗೆ ಇಟ್ಟು ಅದನ್ನ ಪ್ರೀ ಹೀಟ್ ಮಾಡಿ ಆ ಟೈಪ್ ಮಾಡ್ತಾರ. ನಾವು ಸಿಂಪಲ್ ಆಗಿ ಹೆಂಗ್ ಮಾಡೋದಂತೆ ನೋಡ್ಬಿಡೋಣ.
ಹ್ಞೂ ಹ್ಞೂ ಹ್ಞೂ
ಆಮೇಲೆ ಇದ್ರ ಮ್ಯಾಲ ಒಂದು ಭಾರವಾಗಿದ್ದನ್ನ ಹೇರಿ ಇಟ್ಬಿಡೋಣ. ಇಷ್ಟ
ಹ್ಞೂ
ಇಷ್ಟ ಒಂದ ಅರ್ಧ ತಾಸು ಇರ್ಲಿ ಇದು.
ಹ್ಞೂ
ಅಂದ್ರ ಅಷ್ಟ್ರ ಈ ಉರಿ ಬುಡಕ್ ತಪ್ಪಬಾರ್ದು, ಸಣ್ಣಗಿದ್ದ ಇರ್ಬೇಕು.
ಹ್ಞೂ
ಅರ್ಧ ತಾಸಿನ ಮಟ ಆಮೇಲೆ ಬಾಯಿ ತೆಗೆದು ನೋಡ್ರಿ, ಅಂದ್ರ ಅದು ಕರೆಕ್ಟಾಗಿ ಕೇಕ್ ಬೆಂದಿರ್ತೈತಿ.
ಹ್ಞೂ.
ಹಾಂ,
ಕೇಕ್ ಏನಾಗೈತೆ ಅಂತ ನೋಡ್ಲೆ.
ನೋಡೇ ಬಿಡುವ ಹೆಂಗೆ ಆತ. ಒಂದು 20 ನಿಮಿಷ ಆತ. ವಾವ್, ರೆಡಿನ ಆಗೈತಲ್ಲ.
ರೆಡಿ ಆಗೈತೆ ನೋಡಂಟಿ.
ಹ್ಞೂ
ರೆಡಿ ಆಗೈತೆ ಇಲ್ಲ ಅಂತ ಹೇಳಿ ಚೆಕ್ ಮಾಡಿ ನೋಡಿದಾಗ ನೋಡು ಎಲ್ಲಿ ಹತ್ಕೊಳಕತ್ತಿಲ್ಲ, ಇಳ್ಕೊಂಡ್ಬಿಡ್ತಾವ ನೀನು.
ಹ್ಞೂ ಇಳಿ ಬಿಡ, ಇದನ್ನು ಕರೆಕ್ಟ್ ಆಗೈತಿ. ಇದು ಹಿಂಗೆ ಒಂದು ಎಷ್ಟು ಒಂದು ಅರ್ಧ ತಾಸರ ಆರ್ಲಿದು.
ಹ್ಞೂ ಹ್ಞೂ
ಅಲ್ಲಿ ಮಟ ಬಾಯಿ ತೆಗಿಯಕ್ಕೆ ಬರಂಗಿಲ್ಲ, ಅಂದ್ರೆ ಹೊರಗೆ ತೆಗಿಯಕ್ಕೆ ಬರಂಗಿಲ್ಲ ಅದನ್ನು.
ಹೊರಗೆ ತೆಗಿಯಕ್ಕೆ ಬರಂಗಿಲ್ಲ.
ಹ್ಞೂ ಹ್ಞೂ ಒಂದು ಸ್ವಲ್ಪ ಇಟ್ಬಿಡು, ಆ ಬಾಯಿ ಮುಚ್ಚಿ.
ಹ್ಞೂ
ಮಸ್ತ್ ಆಗೈತಲ್ಲ ದೇವ್ರೆ ಕೇಕ್.
ಭಾರಿ ಆಗೈತೆ ನೋಡ್ರಿ ಕೇಕ್.
ಅರ್ಧ ಮುಚ್ಚು, ದೌಡ ಆರ್ಕೊಂತತಿ.
ಹ್ಞೂ
ಮಾದೇವಿ, ಏನೇನಾತ ಕೇಕ್?
ಹ್ಞೂ ಕೇಕ ನೋಡ್ತಾನೆ ತಡಿ ಆಂಟಿ, ರೆಡಿ ಆಗೈತೇನೆ ಅಂತೇಳಿ ಸ್ವಲ್ಪ ಸೈಡಿಗೆ ಹಿಂಗೆ ಬಿಡಿಸ್ಕೋಬೇಕು ಇದನ್ನು.
ಹಾಂ ಹ್ಞೂ ಹ್ಞೂ
ಬಿಡಿಸ್ಕೊಂಡು ತಾಟಿಗೆ ಹಾಕಿ
ಭಾರಿ ಮ್ಯಾಜಿಕ್ ನೋಡಿ ಮಾದೇವಿದು.
ಬಿದ್ದ ಬಿಟ್ಟೈತೆ ನೋಡ ಆಂಟಿ.
ಮಸ್ತ್ ಕಾಣತ್ತಲ್ಲ.
ಭಾರಿ ಕಾಣಕತ್ತೈತಿ.
ಹ್ಞೂ ಸೂಪ್.
ಕೇಕ್ ರೆಡಿ ಆಗೈತೆ ನೋಡ್ರಿ.
ಹಾಂ,
ನಮ್ದು ಫಸ್ಟ್ ಪ್ರಯತ್ನ ಅಲ್ಲ ಇದು, ನಮಗೂ
ಚಲೋ ಬಂದತಿ. ಹ್ಞೂ
ನಮ್ದು ಹೆಂಗಿದ್ರು 1 ಇಯರ್ದ ಚಾನಲ್ ಬರ್ತಡೇ ಇವತ್ತು.
ಹಾಂ, ಚಾನಲಿಂದ ಬರ್ತ್ಡೇ ಸೆಲೆಬ್ರೇಷನ್.
ಕಟ್ ಮಾಡ್ಲಾ ಆಂಟಿ?
ಹ್ಞೂ happy birthday to you Raitana Makkalu channel.
Aunty ನೀವು ಬರ್ಬೇಕಿತ್ತು ಇದಕ್ಕೆ.
ಬಂದೆ.
ಆಂಟಿ ದೇವರಿಗೆ ನೈವೇದ್ಯ ಹಿಡಿತೀನಿ ನೋಡ್ರಿ.
ಹ್ಞೂ ಕೇಕ್ ನೈವೇದ್ಯ ಇವತ್ತ.
ಇವತ್ತು ನಮ್ಮ ದೇವರಿಗೂ ಕೇಕ್ ನೈವೇದ್ಯ ನೋಡ್ರಿ.
ಹಾಂ,
ಗವಿ ಕಲ್ಲಪ್ಪಜ್ಜ, ಗುಡ್ಡದ ಕರಮ್ಮ, ಬಾಂತಮ್ಮ, ಉಡ್ಚಮ್ಮ, ಗಾಳಿ ದೇವ, ಮಳಿ ದೇವ, ಹಂಗ ಶಿವಳ್ಳಿ ದುರ್ಗಮ್ಮ ಎಲ್ಲಾ ದೇವರಿಗೂ ನೈವೇದ್ಯ ಮುಟ್ಲಿಪ್ಪ.
ಭೂಮಿ ತಾಯಿ.
ಭೂಮಿ ತಾಯಿ ಒಬ್ಬಕಿನ ಮರ್ತ್ ಬಿಟ್ಟೆ ನೋಡ್ರಿ.
ಸ್ಪೆಷಲ್ ಆಗಿ ನಮ್ಮ ಚಾನಲ್ ಒಂದು ವರ್ಷದ ಬರ್ತ್ಡೇ ಸಲುವಾಗಿ ಮಾಡಿದಂತಹ ಚಾಕ್ಲೇಟ್, ಏನಿದು chocolate biscuit cake.
Chocolate biscuit cake ready ಆಗೈತಿ.
ಹಾಂ, ರೆಡಿ ಆಗೈತೆ ನೋಡ್ರಿ. ಹಂಗ ಕ್ರಿಸ್ಮಸ್ನು ಬಂತಲ್ಲ, ಈ ರೀತಿ ಮಸ್ತಾಗಿ ಮನ್ಯಾಗ ಮಾಡ್ಕೊಂತೀನ್ರಿ.
ಸಿಂಪಲ್ ಆಗಿ ಮಾಡುವಂತಹ ಮೆಥಡ್ ನಾವು ಫಸ್ಟ್ ಪ್ರಯತ್ನ ಮಾಡೇವ್ರಿ. ಹೆಂಗ ಅನಿಸ್ತು ಅಂತೇಳಿ ನಿಮಗೆ ಕಮೆಂಟ್ ಮೂಲಕ ತಿಳಿಸ್ರಿ ಸ್ನೇಹಿತರೆ. ಸ್ನೇಹಿತರೆ, ಇವತ್ತಿನ ವಿಡಿಯೋ ಯಾರ್ಯಾರಿಗೆಲ್ಲ ಇಷ್ಟ ಆತಲ್ಲ, ವಿಡಿಯೋ ಇಷ್ಟ ಆದವರು ಲೈಕ್ ಮಾಡ್ರಿ, ಶೇರ್ ಮಾಡ್ರಿ, ಕಮೆಂಟ್ ಮಾಡ್ರಿ. ಹೊಸದಾಗಿ ನೋಡೋರೆಲ್ಲ ನಮ್ಮ ರೈತನ ಮಕ್ಕಳ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡು ಸಪೋರ್ಟ್ ಮಾಡ್ರಿ.
ಬರ್ರಿ ಎಲ್ಲರೂ ಕೇಕ್ ತಿನ್ನೋಣಂತ.
ಆಂಟಿ ಕೇಕ್ ತಿನ್ನೋಣ ಮೊದಲು ನಾವು ಟೇಸ್ಟ್ ನೋಡೋಣ ತಡಿ ಆಂಟಿ. ಹೆಂಗಾಗೈತೆ ಅಂತ ನೋಡುವ ಆಂಟಿ. ಹ್ಯಾಪಿ ಬರ್ಡೇ. ಇದು ಏನ್ ರೈತನ ಮಕ್ಕಳ ಚಾನಲ್
ಹ್ಯಾಪಿ ಬರ್ತ್ಡೇ Raitana Makkalu ಚಾನಲ್. ಸಾಫ್ಟಾಗಿ ಮಸ್ತ್ ಆಗೈತೆ ಮಾದೇವಿ.
ಸಾಫ್ಟ್ ಆಗೈತೆ ಆಂಟಿ.
ಹ್ಞೂ, ಭಾರಿ ಆಗೈತಿ.
ಮಸ್ತಾಗೈತಿ. ಹಂಗ ಹೇಳ್ಬೇಕಂತಲ್ಲ, ನೀವು ನಿಮ್ಮ ಮನ್ಯಾಗ ಒಂದ್ಸರಿ ಟ್ರೈ ಮಾಡ್ರಿ. ಅಂದ್ರೆ ಇದು ಹೆಂಗಾಗೈತೆ ಅನ್ನೋ ನಿಮಗೂ ಗೊತ್ತಾಕೈತಿ.
ಆಮೇಲೆ ಮಕ್ಕಳು ಕೇಕ್ ಕೇಕ್ ಅಂತಿರ್ತಾರ. ಬೇಕ್ರಿ ಒಳಗಿಂದ ತಂದು ಕೊಡೋಕ್ಕಿಂತ ಅಗದಿ ಕಡಿಮೆ ರೇಟ್ ಒಳಗೆ ಬಿಸ್ಕಿಟ್ ಅಂತ ಸಿಗ್ತಿರ್ತಾವ, ತಂದು ಮಾಡಿ ಕೊಡ್ಬೋದಲ್ಲ. ಈಸಿ ಮೆಥಡ್ ನೋಡುವ ಆಂಟಿ.
ಒಂದ್ 50 ರೂಪಾಯಿದಾಗೆಲ್ಲ ಹೆಲ್ತಿಯಾಗಿ ಮಾಡ್ಕೊಡ್ಬೋದು.
ಹ್ಮ್
ನಿಮ್ಮ ಕಣ್ಣೆದುರಿಗೆನೆ ಆಗಿರ್ತತಲ್ಲ, ಮಕ್ಕಳಿಗೆ ಭಾಳ ಅಂದ್ರೆ ಭಾಳ ಒಂಥರ ಏನ್ ಹೇಳ್ತಾರೆ ಇದಕ್ಕೆ, ಆರೋಗ್ಯಕರವಾಗಿ ಕೇಕನ್ನ ತಿನ್ನಿಸ್ಬೋದು ನೀವು.
ಯಾರ ಗೆಸ್ಟ್ ಬಂದಾಗೂ ಮಾಡ್ಬೋದು. ಅಗದಿ ಈಸಿ ಮೆಥಡ್ ನೋಡಂಟಿ.